ಜಗಜ್ಜನನಿ ವಾಸವಿ ಮಾತಾ. ವೈಶಾಖ ಶುದ್ಧ ದಶಮಿಯಂದು Vasavi Jayanthi ಹಬ್ಬ ಬರುತ್ತದೆ. ವಾಸವಿ ಆರ್ಯವೈಶ್ಯರ ಕುಲದೇವತೆ. ಈಕೆ ಹುಟ್ಟಿದ ದಿನವನ್ನು Vasavi Jayanthi ಎಂದು ಹಬ್ಬವಾಗಿ ಆರ್ಯವೈಶ್ಯರು ಸಂಭ್ರಮದಿಂದ ಆಚರಿಸುತ್ತಾರೆ. ತಾಯಿ ವಾಸವಿ ಪಾರ್ವತೀ ದೇವಿಯ ಅಂಶದವರು. ವಾಸವಿ ದೇವಿಯು ಕುಸುಮಶ್ರೇಷ್ಠಿ ಮತ್ತು ಕುಸುಮಾಂಬೆಯರ ಪುತ್ರಿ. ಕುಸುಮಶ್ರೇಷ್ಠಿ ಹಿಂದಿನ ಜನ್ಮದಲ್ಲಿ ಸಮಾಧಿ ಎಂಬ ಋಷಿಯಾಗಿದ್ದರು. ಆಗ ಅವರು ಜಗನ್ಮಾತೆ ಪಾರ್ವತೀ ದೇವರ ಕುರಿತು ಕಠಿಣ ತಪಸ್ಸನ್ನು ಆಚರಿಸಿದ್ದರು. ಆಗ ದೇವಿ ಪ್ರತ್ಯಕ್ಷಳಾದಾಗ ಜಗನ್ಮಾತೆಯೇ ತನಗೆ ಮಗಳಾಗಿ ಹುಟ್ಟಬೇಕೆಂಬ ಬಯಕೆಯನ್ನು ವ್ಯಕ್ತಪಡಿಸುತ್ತಾರೆ. ಆಗ ದೇವಿಯು ತಾನು ಮುಂದಿನ ಜನ್ಮದಲ್ಲಿ ಅವರ ಮಗಳಾಗಿ ಜನಿಸುವೆ ಎಂಬ ಭರವಸೆಯನ್ನು ಕೊಡುತ್ತಾರೆ. ಆ ಋಷಿ ಸಮಾಧಿಯೇ ಕುಸುಮಶ್ರೇಷ್ಠನಾಗಿ ಹುಟ್ಟಿ ಬರುತ್ತಾರೆ. ಜಗನ್ಮಾತೆ ಪಾರ್ವತಿ ವಾಸವಿ ದೇವಿಯಾಗಿ ಅವರ ಮಗಳಾಗಿ ಜನಿಸುತ್ತಾರೆ. ಕುಸುಮಶ್ರೇಷ್ಠಿ ಪೆನುಗೊಂಡ ನಗರದ ಸಾಮಂತರಾಜನಾಗಿರುತ್ತಾನೆ. ಅವರು ಪುತ್ರಕಾಮೇಷ್ಟಿ ಯಾಗ ಮಾಡಿದಾಗ ಅವರಿಗೆ ವಾಸವಿ ದೇವಿ ಮತ್ತು ವಿರೂಪಾಕ್ಷ ಎಂಬ ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ. ಅವರು ಕುಲಗುರುಗಳಾದ ಭಾಸ್ಕರಾಚಾರ್ಯರ ಹತ್ತಿರ ಅವರ ಆಶೀರ್ವಾದದಿಂದ ವಿವಿಧ ರೀತಿಯ ವಿದ್ಯೆಗಳನ್ನು ಕಲಿತು ಪಾರಂಗತರಾಗುತ್ತಾರೆ. ವಾಸವಿ ದೇವಿ 8 ವರ್ಷಗಳಿಗೆ ಚತುರ್ವೇದಗಳನ್ನು, 12 ಸಂವತ್ಸರಕ್ಕೆ ಗಣತಂತ್ರಗಳು ಮೊದಲಾದ ಸಕಲ ಅಸ್ತ್ರಶಾಸ್ತ್ರಗಳನ್ನು ಕಲಿತು ಸಕಲ ವಿದ್ಯಾ ವಿಶಾರದಳಾದಳು, ಪಾರಂಗತಳಾದರು. ವಿವಿಧ ಸಂಗೀತ ವಿದ್ಯೆಗಳಾದ ಭೇರಿ, ಮೃದಂಗ, ಪಿಟೀಲು, ಕಂಜರ ಮೊದಲಾದವುಗಳಲ್ಲಿ ಪರಿಣಿತಿ ಹೊಂದಿದ್ದಳೆಂದು ಉಲ್ಲೇಖವಿದೆ. ಶಸ್ತ್ರಾಸ್ತ್ರಗಳಲ್ಲಿ ವಾಸವಿ ದೇವಿ ಅಷ್ಟು ಪರಿಣಿತಳಾಗಿದ್ದರೂ ಸಹ ವಿಷ್ಣುವರ್ಧನನ ಮುಂದೆ ಯುದ್ಧ ಮಾಡಲು ನಿರಾಕರಿಸಿದಳು. ಏಕೆಂದರೆ ಯುದ್ಧದಲ್ಲಿ ಅನೇಕ ಅಮಾಯಕರ ಬಲಿಯಾಗುತ್ತದೆ ಎಂದು. ಆ ಹಿಂಸೆಯನ್ನು ತಡೆಗಟ್ಟಲು ಆಕೆ ಯುದ್ಧವನ್ನು ನಿರಾಕರಿಸಿ ಅಹಿಂಸಾ ತತ್ವವನ್ನು ಪಾಲಿಸಿ ಅಮರಳಾದಳು.
ತ್ಯಾಗಮಯಿ ವಾಸವಿ. ಅಹಿಂಸಾ ತತ್ವವನ್ನು ಪಾಲಿಸಿದರೆ ದುಷ್ಟರೂ ಸಹ ಶಿಷ್ಟರಾಗುತ್ತಾರೆಂಬ ಭರವಸೆ ಇದೆ. ತಾಯಿ ವಾಸವಿ 102 ಗೋತ್ರದವರೊಡನೆ ಹೋಮಕುಂಡದಲ್ಲಿ ಬಲಿದಾನರಾಗುತ್ತಾರೆ. ತನ್ನನ್ನು ತಾನೇ ಬೆಂಕಿಗೆ ಅರ್ಪಿಸಿಕೊಳ್ಳುತ್ತಾರೆ. ತ್ಯಾಗಮಯಿ ವಾಸವಿ ಆತ್ಮ ಬಲಿದಾನದ ಮೂಲಕ ಅಹಿಂಸಾ ತತ್ವವನ್ನು ಪ್ರಪಂಚಕ್ಕೆ ಬೋಧಿಸಿದಳು ವಾಸವಿ. ವಾಸವಿ ದೇವಿಗೆ ಶರಣು ಶರಣು. ಆಕೆ ಭವಭಯನಾಶಿನಿ, ಕರುಣಾಂತರಂಗಿಣಿ, ನೀತಿ ಮಾರ್ಗವನ್ನು ತೋರಿಸುತ್ತಾರೆ. ಸಹನೆ ತ್ಯಾಗವನ್ನು ಎಲ್ಲರಿಗೂ ಕಲಿಸುತ್ತಾರೆ. ಭವಸಾಗರವನ್ನು ದಾಟಿಸಮ್ಮ ತಾಯಿ ವಾಸವಿ. ಶಾಂತರೂಪಿಣಿ ನೀನು, ಶುಭಕರಿ ಶಂಕರಿ ನೀಲಾಂಬರಿ ನೀನಮ್ಮ. ಕರುಣೆಯ ಸುಧೆಯನ್ನು ಹರಿಸುವವಳು ಮಾತೃಮೂರ್ತಿ ನೀನಮ್ಮ. ಆಶ್ರಿತ ಭಕ್ತರನ್ನು ಪಾಲಿಸುವವಳು ನೀನಮ್ಮ. ಓಂಕಾರ ರೂಪಿಣಿ, ಭಕ್ತ ಪ್ರಬೋಧಿನಿ, ಜನನಿ ಕಾತ್ಯಾಯಿನಿ ನೀನಮ್ಮ. ಪ್ರೇಮದಿಂದ ಭಕ್ತರನ್ನು ಸಲಹುವವಳು ನೀನಮ್ಮ. ಧರ್ಮಸ್ವರೂಪಿಣಿ, ದೀನವತ್ಸಲೆ, ದಯಾಸಾಗರಿ, ಕುಸುಮಕುಮಾರಿ, ಕೋಮಲಾಂಗಿ, ಕನಕಾಂಬರಪ್ರಿಯೆ, ಕಾಮಾಕ್ಷಿ ರೂಪಿಣಿ, ಕನ್ಯಕಾಂಬ ನೀನಮ್ಮ. ವಿಶ್ವಮೋಹಿನಿ, ವಿಶ್ವವಿನೋದಿನಿ, ಮಂಗಳರೂಪಿಣಿ, ಮಂಗಳದಾಯಿನಿ, ಮಂಜುಳಭಾಷಿಣಿ ನೀನಮ್ಮ ವಾಸವಾಂಬ. ಕೋಟಿಕಾಂತಿಯಿಂದ ಮಂದಹಾಸದಿಂದ ಬೆಳಗುತ್ತೀಯ ತಾಯಿ ವಾಸವಿ ನನ್ನಮ್ಮ. ನಿನ್ನ ನಾಮಸ್ಮರಣೆ ಮೋಕ್ಷಕ್ಕೆ ದಾರಿ, ನಿನ್ನ ಸನ್ನಿಧಾನವೇ ಮುಕ್ತಿಗೆ ಸಾಧನ. ಸಗುಣ ನಿರ್ಗುಣ ಎಲ್ಲದಕ್ಕೂ ಮೂಲ ನೀನಮ್ಮ. ಸರ್ವಶಕ್ತಿಮಯಿ ನೀನಮ್ಮ. ಪ್ರಣವಸ್ವರೂಪಿಣಿ ರಾಜರಾಜೇಶ್ವರಿ, ನಿನ್ನ ಪಾದಾರವಿಂದಗಳಿಗೆ ಪ್ರಣಾಮಗಳು. ಎಲ್ಲರನ್ನು ಕರುಣೆಯಿಂದ ಕಾಪಾಡು ತಾಯಿ ಅಭಯಪ್ರದಾಯಿನಿ. ವಾಸವಿ ದೇವಿ ಕನ್ಯೆ ಆಗಿರುವಾಗಲೇ ಆತ್ಮಾರ್ಪಣೆ ಮಾಡಿಕೊಂಡಿದ್ದರಿಂದ ಕನ್ಯಕಾ ಪರಮೇಶ್ವರಿ ದೇವತೆಯಾದರು. ತಾಯಿ ವಾಸವಿಯ ಗುಣಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಹಾಗೂ ಅಹಿಂಸಾ ತತ್ವವನ್ನು ಪಾಲಿಸಬೇಕು. ತಮ್ಮಿಂದ ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಆಕೆಯ ತತ್ವಗಳನ್ನು ಪಾಲಿಸಿ ದೇವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕು. ಧನ್ಯವಾದಗಳು.